ಈ ಒಂದು ವಿಚಾರದಲ್ಲಿ Karna ಶ್ರೇಷ್ಠ. ಸಂಧ್ಯಾವಂದನೆಯನ್ನು ಮಾಡುವ ಸಂದರ್ಭ ಒಬ್ಬ ಬ್ರಾಹ್ಮಣ ಬಂದು ಸಹಾಯ ಮಾಡಿ ಅಂತ ಕೇಳಿದಾಗ ಆ ನದಿ ತೀರದಲ್ಲಿ ಸಂಧ್ಯಾವಂದನೆ ಮಾಡುವಾಗ ಏನಿರುತ್ತೆ? ಏನೂ ಇರೋದಿಲ್ಲ. ಕೈಯಲ್ಲಿ ಇಟ್ಕೊಂಡಿರ್ತಾನೆ ನೀರಿನ ತೀರ್ಥವನ್ನು, ಕೆಳಗೆ ಹಾಕೋ ಹಾಗಿಲ್ಲ, ಕುಡಿಯೋದಕ್ಕೂ ಸಮಯ ಇಲ್ಲ. ಹಾಗೇನು ಮಾಡ್ತಾನೆ, ಪಕ್ಕದಲ್ಲಿ ಇದ್ದಂಥ ಒಂದು ಚಿನ್ನದ ಪಾತ್ರೆಯನ್ನು ಎಡಗೈಯಲ್ಲಿ ತಗೊಂಡು ಕೊಟ್ಬಿಡ್ತಾನೆ ಆ ಬ್ರಾಹ್ಮಣನಿಗೆ, ತಗೋ ನೀನು. ಎಲ್ಲ ಕೆಲಸಗಳು ಆದಮೇಲೆ ಆ ಸಾರಥಿ ಇರ್ತಾನಲ್ಲ, ಸ್ವಾಮಿ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ ಬಲಗೈಯಿಂದಲೇ ಮಾಡಬೇಕು, ಬಲಗೈಯಿಂದ ದಾನ ಮಾಡಬೇಕು ಅಂತಾರೆ, ತಾವು ಎಡಗೈಯನ್ನು ಬಳಸಿದ್ರಿ ಅಲ್ವಾ, ಇದು ತಪ್ಪಲ್ವಾ ಅಂತ ಕೇಳಿದಾಗ Karna ಹೇಳ್ತಾನೆ, ನೀ ಹೇಳಿದ್ದು ನಿಜಪ್ಪ, ಅದು ವಾಡಿಕೆ ಅಷ್ಟೇ, ಆದರೆ ದಾನ ಮಾಡಬೇಕು ಅನ್ನೋ ಮನಸ್ಸು ಬಂದಾಗ ಆ ಕ್ಷಣದಲ್ಲಿ ಮಾಡಿಬಿಡಬೇಕು. ಎಡಗಡೆ ಇದ್ದ ಪಾತ್ರೆಯನ್ನ ಎಡಗೈಯಿಂದ ತಗೊಂಡು ಬಲಗೈಗೆ ನಾನು ಬದಲಾಯಿಸಿದಾಗ ನನ್ನ ಮನಸ್ಸು ಯಾಕೆ ದಾನ ಮಾಡ್ತೀಯ, ಒಳ್ಳೆ ಚಿನ್ನದ ಪಾತ್ರೆಯನ್ನ ಇದಕ್ಕಿಂತ ಚಿಕ್ಕದು ಕೊಡು ಅಂತ ಏನಾದರೂ ನನ್ನ ಮನಸ್ಸು ಬದಲಾವಣೆ ಆದರೆ ಆಗಬಾರ್ದಲ್ವಾ? ಹಾಗಾಗಿ ದಾನ ಮಾಡಬೇಕು. ಯಾವ ಎಡಗೈ ಆದ್ರೇನು ಬಲಗೈ ಆದ್ರೇನು, ಮಾಡ್ತಾ ಇರೋದು ಒಳ್ಳೆ ಕೆಲಸ, ಒಳ್ಳೆ ಕೆಲಸಕ್ಕೆ ಯಾವ ಕೈಯೂ ಅಡ್ಡ ಬರೋಲ್ಲ ಅಂತ ಹೇಳಿ ನಾನು ಕೊಟ್ಟ ಎಡಗೈಯಿಂದ ಚಿನ್ನದ ಪಾತ್ರೆಯನ್ನ ಅಂತ ಹೇಳ್ತಾನೆ Karna. ಹಾಗಾಗಿ ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಮಗೆ ಅನಿಸಿದ್ರೆ ಆ ಕ್ಷಣದಲ್ಲಿ ಮಾಡಿ ಮುಗಿಸೋದು ಬಹಳ ಬಹಳ ಒಳ್ಳೆಯದು.